ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಜನವರಿ 2026 ಜನವರಿ 18ನೇ ತಾರೀಕು ಭಾನುವಾರ ನಾವು ಮಾಘ ಮಾಸದ ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತೀವಿ. ಈ ಒಂದು ಅಮಾವಾಸ್ಯೆಯಿಂದ ನಮಗೆ ಮಾಘ ಸ್ನಾನ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಈ ಒಂದು ಅಮಾವಾಸ್ಯೆಯನ್ನು ಮಾಘಿ ಅಮಾವಾಸ್ಯೆ, ಮಾಘ ಅಮಾವಾಸ್ಯೆ, ಅವರಾತ್ರಿ ಅಮಾವಾಸ್ಯೆ, ಅದೃಶ್ಯ ಅಮಾವಾಸ್ಯೆ ಅಂತ ಸಹ ಕರೀತಾರೆ. ಈ ಅಮಾವಾಸ್ಯೆಯ ವಿಶೇಷತೆ ಏನು ಅಂದರೆ ಸ್ನಾನ, ದಾನ, ಪಿತೃಗಳಿಗೆ ತರ್ಪಣವನ್ನು ಅರ್ಪಿಸೋದು ಈ ಒಂದು ಅಮಾವಾಸ್ಯೆಯ ಒಂದು ಮುಖ್ಯವಾದ ವಿಶೇಷತೆ ಅಂತಲೇ ಹೇಳ್ತಾರೆ. ಅಷ್ಟೇ ಅಲ್ಲದೆ ಈ ಅಮಾವಾಸ್ಯೆ ದಿನ ಅತಿ ಮುಖ್ಯವಾಗಿ ದಾನಗಳನ್ನು ಮತ್ತು ಪಿತೃಗಳಿಗೆ ತರ್ಪಣವನ್ನು ಕೊಡೋದ್ರಿಂದ ನಮ್ಮ ಸಕಲ ದೋಷಗಳು ನಿವಾರಣೆ ಆಗುತ್ತದೆ ಅಂತಲೂ ಸಹ ಹೇಳ್ತಾರೆ ಸ್ನೇಹಿತರೆ. ಇನ್ನು ಮಾಘಿ ಅಮಾವಾಸ್ಯೆಯಿಂದ ನಾವು ಮಾಘ ಸ್ನಾನವನ್ನು ಪ್ರಾರಂಭ ಮಾಡ್ಬೋದು ಸ್ನೇಹಿತರೆ. ಹಾಗಾಗಿ ಈ ಒಂದು ಅಮಾವಾಸ್ಯೆಯ ವಿಶೇಷತೆ ಏನು ಮತ್ತು ಈ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ ಮತ್ತು ಈ ಅಮಾವಾಸ್ಯೆ ದಿವಸ ಏನು ಕೆಲಸಗಳನ್ನ ಮಾಡಬೇಕು, ಯಾವೆಲ್ಲ ಕೆಲಸಗಳನ್ನ ಮಾಡಬಾರ್ದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮೌನಿ ಅಮಾವಾಸ್ಯೆಯ ಮಹತ್ವ. ಈ ದಿನ ಮೌನವ್ರತ. ಮೌನಿ ಎಂದರೆ ಮೌನವಾಗಿರುವುದು ಎಂದು ಅರ್ಥ. ಸಾಧ್ಯವಾದಷ್ಟು ಈ ದಿನ ಮಾತನಾಡದೆ ಮೌನವ್ರತ ಆಚರಣೆ ಮಾಡುವುದರಿಂದ ಮಾನಸಿಕ ಶಾಂತಿ ಮತ್ತು ಆತ್ಮಶುದ್ಧಿ ದೊರೆಯುತ್ತದೆ ಎನ್ನುವ ನಂಬಿಕೆ ಇದೆ. ಅಷ್ಟೇ ಅಲ್ಲದೆ ಈ ದಿನ ಆದಷ್ಟು ದೇವರ ಜಪ, ತಪ, ಸ್ತೋತ್ರಗಳನ್ನು ಮನಸ್ಸಿನಲ್ಲಿಯೇ ಧ್ಯಾನವನ್ನು ಮಾಡುತ್ತಾ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಸಂಕಲ್ಪ ಸಹಿತವಾಗಿ ಉಪವಾಸವನ್ನು ಮಾಡಿ ಮೌನವ್ರತವನ್ನು ಆಚರಣೆ ಮಾಡೋದ್ರಿಂದ ಆತ್ಮಶುದ್ಧಿ ಆಗುತ್ತದೆ ಅನ್ನುವ ನಂಬಿಕೆ ಇದೆ ಸ್ನೇಹಿತರೆ. ಇನ್ನು ಅಷ್ಟೇ ಅಲ್ಲದೆ ಮೌನ ಅಮಾವಾಸ್ಯೆ ದಿನ ಪವಿತ್ರ ಸ್ನಾನ ಅಂದರೆ ಗಂಗಾ, ಯಮುನಾ ಅಥವಾ ಹತ್ತಿರದ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡುವುದು, ಸಂಗಮ ಕ್ಷೇತ್ರದಲ್ಲಿ ಸ್ನಾನ ಅತಿ ಶ್ರೇಷ್ಠ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಗಂಗಾಜಲ ಅಥವಾ ಎಳ್ಳನ್ನು ಬೆರೆಸಿ ಸ್ನಾನ ಮಾಡುವುದು ಸಹ ನದಿ ಸ್ನಾನಕ್ಕೆ ಸಮಾನವಾದ ಪುಣ್ಯ ನಮಗೆ ಪ್ರಾಪ್ತಿಯಾಗುತ್ತದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಇನ್ನು ಅಷ್ಟೇ ಅಲ್ಲದೆ ಈ ಮಾಘ ಮಾಸದ ಮೌನಿ ಅಮಾವಾಸ್ಯೆ ದಿನ ವಿಶೇಷವಾಗಿ ಈ ದಿನ ಬಡವರಿಗೆ ಮತ್ತು ನಿರ್ಗತಿಕರಿಗೆ ಎಳ್ಳು, ಬೆಲ್ಲ, ವಸ್ತ್ರ ಅಥವಾ ಆಹಾರವನ್ನು ದಾನ ಮಾಡುವುದರಿಂದ ಪಿತೃದೋಷಗಳು ನಿವಾರಣೆಯಾಗುತ್ತದೆ ಅನ್ನುವ ನಂಬಿಕೆಯೂ ಸಹ ಇದೆ. ಇನ್ನು ಈ ದಿನ ಮುಖ್ಯವಾಗಿ ಪಿತೃತರ್ಪಣ ಅಂದರೆ ಹಿರಿಯರಿಗೆ, ಪೂರ್ವಜರಿಗೆ ತರ್ಪಣ ನೀಡುವುದು, ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ, ಕುಟುಂಬದ ಮೇಲೆ ಅವರ ಆಶೀರ್ವಾದ ಸದಾಕಾಲ ಇರುತ್ತದೆ ಅನ್ನುವ ನಂಬಿಕೆಯೂ ಇದೆ. ಇನ್ನು ಸ್ನಾನ ಮಾಡಲು ಬೆಳಗ್ಗೆ 5:27ರಿಂದ 6:21ದ ಒಳಗೆ ನದಿ ಸ್ನಾನ ಮಾಡಿ ಪಿತೃಗಳಿಗೆ ತರ್ಪಣವನ್ನು ಕೊಟ್ಟರೆ ತುಂಬಾ ಒಳ್ಳೆಯ ಒಂದು ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಇನ್ನು ಈ ಒಂದು ಇನ್ನು ಮೌನಿ ಅಮಾವಾಸ್ಯೆ, ಮಾಘ ಅಮಾವಾಸ್ಯೆ ಅಥವಾ ಅವರಾತ್ರಿ ಅಮಾವಾಸ್ಯೆ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. 2026 ಜನವರಿ 18 ಭಾನುವಾರ ಮೌನಿ ಅಮಾವಾಸ್ಯೆಯನ್ನು ನಾವು ಆಚರಣೆ ಮಾಡ್ತೀವಿ. ಅಮಾವಾಸ್ಯೆ ತಿಥಿ ನಮಗೆ ಪ್ರಾರಂಭವಾಗುವುದು ಜನವರಿ 18ನೇ ತಾರೀಕು ಮಧ್ಯರಾತ್ರಿ 12 ಗಂಟೆ 3 ನಿಮಿಷಕ್ಕೆ ಪ್ರಾರಂಭವಾಗಿ ಅಮಾವಾಸ್ಯೆ ತಿಥಿ ನಮಗೆ ಅಂತ್ಯವಾಗುವುದು ಜನವರಿ 19ನೇ ತಾರೀಕು ಮಧ್ಯರಾತ್ರಿ 1 ಗಂಟೆ 21 ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಜನವರಿ 18ನೇ ತಾರೀಕು ಭಾನುವಾರ ಇಡೀ ದಿನ ನಮಗೆ ಅಮಾವಾಸ್ಯೆ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಬೋದು. ಗೋಧೂಳಿ ಸಮಯದಲ್ಲಿ ಅಮಾವಾಸ್ಯೆ ಪೂಜೆಯನ್ನು ಮಾಡೋದು ತುಂಬಾ ವಿಶೇಷ. ರಾಹುಕಾಲವನ್ನು ಬಿಟ್ಟು ಇಡೀ ದಿನ ನಾವು ಪೂಜೆಯನ್ನು ಮನೆಯಲ್ಲಿ ಮಾಡ್ಬೋದು. ಮೌನಿ ಅಮಾವಾಸ್ಯೆ ದಿವಸ ದಾನ ಮತ್ತು ಸ್ನಾನಕ್ಕೆ ಮತ್ತು ಪಿತೃಗಳ ತರ್ಪಣಕ್ಕೆ ವಿಶೇಷವಾದ ಒಂದು ಮಹತ್ವವಿದೆ ಸ್ನೇಹಿತರೆ. ಹಾಗಾಗಿ ಈ ದಿನ ಪಿತೃಗಳಿಗೆ, ಹಿರಿಯರಿಗೆ ಪಿತೃತರ್ಪಣವನ್ನು, ಶ್ರಾದ್ದವನ್ನು ಮಾಡ್ತಾರೆ. ಅಷ್ಟೇ ಅಲ್ಲದೆ ಅವರ ಹೆಸರಿನಲ್ಲಿ ದಾನ ಧರ್ಮಗಳನ್ನು ಸಹ ಮಾಡ್ತಾರೆ. ಮತ್ತು ಈ ಒಂದು ಅಮಾವಾಸ್ಯೆ ಭಾನುವಾರ ಬಂದಿರೋದ್ರಿಂದ ಈ ಅಮಾವಾಸ್ಯೆ ಅತ್ಯಂತ ಶ್ರೇಷ್ಠವಾದ ಮತ್ತು ಅತಿ ಮುಖ್ಯವಾದ ಅಮಾವಾಸ್ಯೆ ಅಂತ ಸಹ ಕರೀತಾರೆ ಸ್ನೇಹಿತರೆ. ಈ ಭಾನುವಾರ ಅಮಾವಾಸ್ಯೆ ಬಂದಂಥ ಸಮಯದಲ್ಲಿ ನಾವು ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನು ಮುಖ್ಯವಾಗಿ ನಾವು ಗಮನದಲ್ಲಿಟ್ಕೊಂಡು ಆ ದಿನ ಪೂರ್ತಿ ಯಾವೆಲ್ಲ ಕೆಲಸಗಳನ್ನ ಮಾಡಬೇಕು, ಯಾವೆಲ್ಲ ಕೆಲಸಗಳನ್ನ ಮಾಡಬಾರ್ದು ಅನ್ನೋದನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಮೌನಿ ಅಮಾವಾಸ್ಯೆ ದಿನ ಭಾನುವಾರ ದಿವಸ ಯಾವುದೇ ಕಾರಣಕ್ಕೂ ಮನೆಗೆ ಕಬ್ಬಿಣದ ವಸ್ತುಗಳನ್ನ ಖರೀದಿ ಮಾಡಿ ತರಬಾರ್ದು ಮತ್ತು ಹೊಸ ಬಟ್ಟೆಗಳನ್ನ ಆ ದಿನ ಯಾವುದೇ ಕಾರಣಕ್ಕೂ ಧರಿಸಬಾರ್ದು ಮತ್ತು ಆ ದಿನ ಯಾವುದೇ ಕಾರಣಕ್ಕೂ ಎಣ್ಣೆಯನ್ನು ಖರೀದಿ ಮಾಡಿ ಮನೆಗೆ ತರಬಾರ್ದು. ಮತ್ತು ಅಷ್ಟೇ ಅಲ್ಲದೆ ಅತಿ ಮುಖ್ಯವಾಗಿ ಆ ದಿನ ಕೂದಲನ್ನು ಕಟ್ ಮಾಡಬಾರ್ದು, ಉಗುರುಗಳನ್ನು ಕಟ್ ಮಾಡಬಾರ್ದು ಅಂತ ಸಹ ಹೇಳ್ತಾರೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ಮೌನಿ ಅಮಾವಾಸ್ಯೆ ದಿನ ಅತಿ ಮುಖ್ಯವಾಗಿ ಎಳ್ಳೆಣ್ಣೆ ದೀಪಾರಾಧನೆಯನ್ನು ಮನೆಯಲ್ಲಿ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಇರುವಂಥ ಎಲ್ಲ ರೀತಿಯಾದಂಥ ನೆಗೆಟಿವಿಟಿ ಅನ್ನೋದು ದೂರ ಆಗುತ್ತದೆ ಅಂತಲೂ ಸಹ ಹೇಳ್ತಾರೆ. ಇನ್ನು ಅಷ್ಟೇ ಅಲ್ಲದೆ ಎಳ್ಳು ದಾನ, ಎಳ್ಳೆಣ್ಣೆಯ ದಾನ, ವಸ್ತ್ರದಾನವನ್ನು ಮಾಡೋದ್ರಿಂದ ನಮ್ಮ ಪಿತೃಗಳ ಆತ್ಮಕ್ಕೆ ಶಾಂತಿ ಅನ್ನೋದು, ಸದ್ಗತಿ ಅನ್ನೋದು ದೊರೆಯುತ್ತದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಒಟ್ಟಾರೆ ಈ ಒಂದು ಮೌನಿ ಅಮಾವಾಸ್ಯೆ ದಿನ ಸಂಗಮ ತೀರಗಳಲ್ಲಿ, ನದಿಗಳಲ್ಲಿ ಸ್ನಾನವನ್ನು ಮಾಡಿ ದೇವರ ದರ್ಶನವನ್ನು ಮಾಡೋದ್ರಿಂದ ವಿಶೇಷವಾದ ಫಲವೂ ಸಹ ನಮಗೆ ಪ್ರಾಪ್ತಿಯಾಗುತ್ತದೆ ಸ್ನೇಹಿತರೆ. ಇನ್ನು ಈ ದಿನ ಅತಿ ಮುಖ್ಯವಾಗಿ ನಾವು ಮಾಡಲೇಬೇಕಾದಂಥ ಒಂದು ಕಾರ್ಯ ಅಂತಂದರೆ ಪಿತೃಗಳ ಹೆಸರಲ್ಲಿ ದಾನ ಧರ್ಮಗಳನ್ನು ಮಾಡೋದ್ರಿಂದ ನಮ್ಮ ಪಿತೃಗಳಿಗೆ ಸದ್ಗತಿ ಅನ್ನೋದು ದೊರೆಯುತ್ತದೆ ಸ್ನೇಹಿತರೆ. ಇನ್ನು ಮುಖ್ಯವಾಗಿ ಮೌನಿ ಅಮಾವಾಸ್ಯೆಯ ಮಹತ್ವ ಅಂದರೆ, ಈ ಅಮಾವಾಸ್ಯೆಯು ಅತ್ಯಂತ ಶ್ರೇಷ್ಠವಾದ ದಿನ ಆಗಿರೋದ್ರಿಂದ ಪವಿತ್ರ ನದಿ ಸ್ನಾನ ಮತ್ತು ದಾನಕ್ಕೆ ಮತ್ತು ಪಿತೃತರ್ಪಣಕ್ಕೆ ಅತ್ಯಂತ ಶ್ರೇಷ್ಠವಾದ ದಿನವಾಗಿದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಇನ್ನು ಈ ದಿನ ಮಾಡಿದಂಥ ದಾನ 1000 ಪಟ್ಟು ಫಲವನ್ನು ತಂದುಕೊಡುತ್ತದೆ. ಅಷ್ಟೇ ಅಲ್ಲದೆ ಮಾಘ ಮಾಸದ ಒಂದು ಪಾಡ್ಯದಿಂದ ನಾವು ಶಿವರಾತ್ರಿ ಅಮಾವಾಸ್ಯೆವರೆಗೂ ಮಾಘ ಸ್ನಾನ ಅನ್ನೋದನ್ನು ಪ್ರಾರಂಭವೂ ಸಹ ಮಾಡ್ತೀವಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮಾಘ ಸ್ನಾನದ ಮಹತ್ವವೇನು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವತ್ತಿನ ಈ ಒಂದು ಪುಟ್ಟ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತೊಂದು ಒಳ್ಳೆಯ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ.